Hi friends, welcome to Gaman Loka. ಸ್ನೇಹಿತರೆ, ಕೋಟಿಗಟ್ಟಲೆ ಜನರಲ್ಲಿ ಕೆಲವರು ಮಾತ್ರ ಈ ದಿನ ಹುಟ್ಟುತ್ತಾರೆ. ಇಂದಿನ ವಿಷಯ ಬಹಳ ಆಸಕ್ತಿದಾಯಕ ಮತ್ತು ಮುಖ್ಯವಾಗಿದೆ. ನಿಮ್ಮ ಜನ್ಮ ದಿನಾಂಕ ನಿಮ್ಮ ಅದೃಷ್ಟವನ್ನ ನಿರ್ಧರಿಸುತ್ತದೆಯೇ? ಇದು ನಿಮ್ಮ ಸ್ವಭಾವ, ಅಭ್ಯಾಸಗಳು ಮತ್ತು ಭವಿಷ್ಯದ ರಹಸ್ಯಗಳನ್ನು ಬಹಿರಂಗಪಡಿಸಬಹುದೇ? ಈ ಪ್ರಶ್ನೆ ಎಷ್ಟು ರೋಮಾಂಚನಕಾರಿಯೋ ಅಷ್ಟೇ ನಿಗೂಢವೂ ಆಗಿದೆ. ಜ್ಯೋತಿಷ್ಯದಲ್ಲಿ ಜನ್ಮ ದಿನಾಂಕಕ್ಕೆ ವಿಶೇಷ ಮಹತ್ವವಿದೆ ಮತ್ತು ಇದರ ಆಧಾರದ ಮೇಲೆ ಯಾವ ದಿನ ನಿಮಗೆ ಎಷ್ಟು ಸಂತೋಷ ಮತ್ತು ಯಶಸ್ಸನ್ನ ತರುತ್ತದೆ ಎಂಬುದನ್ನು ನಾವು ತಿಳಿಯೋಣ. ಇಂದು ನಾವು ಯಾವ ದಿನ ಹುಟ್ಟಿದವರ ಸ್ವಭಾವ ಹೇಗಿರುತ್ತದೆ ಎಂಬುದರ ಬಗ್ಗೆ ವಿವರವಾಗಿ ತಿಳಿಯೋಣ. ಅವರ ಅದೃಷ್ಟ ಯಾವ ವಯಸ್ಸಿನಲ್ಲಿ ತೆರೆದುಕೊಳ್ಳುತ್ತದೆ ಮತ್ತು ಯಾವ ಪರಿಹಾರಗಳು ಅವರ ಜೀವನವನ್ನು ಸುಧಾರಿಸಬಹುದು. ಆದ್ದರಿಂದ ಸಂಪೂರ್ಣ ವಿಡಿಯೋವನ್ನು ಎಚ್ಚರಿಕೆಯಿಂದ ವೀಕ್ಷಿಸಿ, ಏಕೆಂದರೆ ನಿಮ್ಮ ಜೀವನವನ್ನು ಸಕಾರಾತ್ಮಕ ದಿಕ್ಕಿನಲ್ಲಿ ಕೊಂಡೊಯ್ಯುವ ಎಲ್ಲ ಮಾಹಿತಿಯನ್ನ ಇಲ್ಲಿ ನೀವು ಪಡಿತೀರಿ. ಸೋಮವಾರ ಜನಿಸಿದವರ ಸ್ವಭಾವ ಮತ್ತು ಭವಿಷ್ಯ. ಸೋಮವಾರ ಜನಿಸಿದವರ ಮೇಲೆ ಚಂದ್ರನ ವಿಶೇಷ ಪ್ರಭಾವವಿರುತ್ತದೆ, ಏಕೆಂದರೆ ಈ ದಿನವನ್ನ ಚಂದ್ರನಿಗೆ ಸಮರ್ಪಿಸಲಾಗಿದೆ. ಜ್ಯೋತಿಷ್ಯದಲ್ಲಿ ಚಂದ್ರನನ್ನ ಮನಸ್ಸಿನ ಅಂಶವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಈ ಜನರ ಸ್ವಭಾವವು ಚಂದ್ರನಂತೆ ಮೃದು, ಸೂಕ್ಷ್ಮ ಮತ್ತು ಕಲ್ಪನಾಶೀಲವಾಗಿರುತ್ತದೆ. ಇಂತಹ ವ್ಯಕ್ತಿಗಳು ಭಾವನಾತ್ಮಕವಾಗಿರ್ತಾರೆ, ಇತರರ ಭಾವನೆಗಳನ್ನು ಆಳವಾಗಿ ಅರ್ಥ ಮಾಡ್ಕೊಳ್ತಾರೆ ಮತ್ತು ಯಾರಾದರೂ ನೋವಿನಲ್ಲಿರೋದನ್ನು ನೋಡಿದಾಗ ಬೇಗನೆ ದುಃಖಿತರಾಗ್ತಾರೆ. ಅವರ ಅತ್ಯಂತ ವಿಶೇಷವಾದ ವಿಷಯವೇನೆಂದರೆ ಅವರ ಕಣ್ಣುಗಳು ದೊಡ್ಡದಾಗಿ ಮತ್ತು ಆಕರ್ಷಕವಾಗಿರ್ತವೆ. ಅದು ಯಾರನ್ನಾದರೂ ತಕ್ಷಣವೇ ಪ್ರಭಾವಿಸಬಹುದು. ಈ ಜನರು ಬುದ್ಧಿವಂತರು ಮತ್ತು ಜೀವನದಲ್ಲಿ ಮುಂದುವರಿಯಲು ಆಳವಾದ ಇಚ್ಛಾಶಕ್ತಿಯನ್ನ ಹೊಂದಿರ್ತಾರೆ. ಅವರ ಜಾತಕದಲ್ಲಿ ಶನಿಯ ಪ್ರಭಾವ ಇಲ್ಲದಿದ್ರೆ ಅವರ ಮೈಬಣ್ಣ ಬಿಳಿಯಾಗಿ ಮತ್ತು ಹೊಳೆಯುತ್ತದೆ. ಸೋಮವಾರ ಜನಿಸಿದವರು ಚಂಚಲ ಮತ್ತು ವಾತ ಕಫ ಪ್ರಕೃತಿಯವರಾಗಿರ್ತಾರೆ. ಅಂದರೆ ಕೆಲವೊಮ್ಮೆ ಅವರ ಮನಸ್ಸು ಸ್ಥಿರವಾಗಿರೋದಿಲ್ಲ. ಈ ಜನರು ಸಿಹಿಯಾಗಿ ಮಾತನಾಡ್ತಾರೆ, ಇದರಿಂದ ಅವರು ಎಲ್ಲರಿಗೂ ಪ್ರಿಯರಾಗ್ತಾರೆ. ಸ್ನೇಹವನ್ನ ನಿಭಾಯಿಸುವಲ್ಲಿಯೂ ಅವರು ನಿಪುಣರು ಮತ್ತು ಅವರ ಸ್ನೇಹಿತರು ಸಹ ಅವರನ್ನ ತುಂಬಾ ಇಷ್ಟಪಡ್ತಾರೆ. ಈಗ ಅದೃಷ್ಟದ ಬಗ್ಗೆ ಮಾತನಾಡೋಣ. ಸೋಮವಾರ ಜನಿಸಿದವರ ಅದೃಷ್ಟ 24 ಮತ್ತು 25ನೇ ವಯಸ್ಸಿನ ಈ ಸಮಯದಲ್ಲಿ ಅವರ ಜೀವನದಲ್ಲಿ ಹೊಸ ಅವಕಾಶಗಳು ಬರ್ತವೆ ಮತ್ತು ಸರಿಯಾದ ದಿಕ್ಕಿನಲ್ಲಿ ಶ್ರಮಿಸಿದ್ರೆ ದೊಡ್ಡ ಯಶಸ್ಸನ್ನ ಸಾಧಿಸಬಹುದು. ಸೋಮವಾರ ಜನಿಸಿದವರಿಗೆ ವಿಶೇಷ ಪರಿಹಾರಗಳು. 1. ಮನೆಯ ಸುತ್ತ ಕೊಳಕು ನೀರು ಸಂಗ್ರಹವಾಗಲು ಬಿಡಬೇಡಿ, ಇಲ್ಲದಿದ್ರೆ ಮಾನಸಿಕ ಒತ್ತಡ ಹಾಗೆ ಉಳಿಯುತ್ತದೆ. 2. ವರ್ಷಕ್ಕೆ ಒಮ್ಮೆಯಾದರೂ ಗಾಜಿನ ಬಾಟಲಿಯಲ್ಲಿ ಮಳೆ ನೀರನ್ನು ತುಂಬಿ ನಿಮ್ಮ ಮನೆಯಲ್ಲಿ ಇರಿಸಿ. ಇದು ನಿಮ್ಮ ಮನೆಯ ನಕಾರಾತ್ಮಕ ಶಕ್ತಿಯನ್ನ ದೂರ ಮಾಡುತ್ತದೆ.
3. ಸೋಮವಾರ ಸಿಹಿ ಹಾಲು ಕುಡಿಯೋದ್ರಿಂದ ಮನಸ್ಸಿನಲ್ಲಿ ಭ್ರಮೆ ಮತ್ತು ಅಸ್ಥಿರತೆ ಉಂಟಾಗಬಹುದು. 4. ಮನೆಯಲ್ಲಿ ಮಲ್ಲಿಗೆ ಮತ್ತು ಮೋಗ್ರ ಮುಂತಾದ ಬಿಳಿ ಬಣ್ಣದ ಸುಗಂಧಭರಿತ ಸಸ್ಯಗಳನ್ನು ನೆಡಿ. ಇದರಿಂದ ಸಕಾರಾತ್ಮಕ ಶಕ್ತಿ ಉಳಿಯುತ್ತದೆ. ಹುಣ್ಣಿಮೆಯ ರಾತ್ರಿ ಚಂದ್ರನಿಗೆ ಆರ್ಘ್ಯ ನೀಡಿ. ಇದು ಮಾನಸಿಕ ಶಾಂತಿಯನ್ನ ನೀಡುತ್ತದೆ ಮತ್ತು ಅದೃಷ್ಟವನ್ನ ಬಲಪಡಿಸುತ್ತದೆ. 2. ಮಂಗಳವಾರ. ಮಂಗಳವಾರ ಜನಿಸಿದವರ ಸ್ವಭಾವ ಮತ್ತು ಭವಿಷ್ಯ. ಮಂಗಳವಾರ ಜನಿಸಿದವರ ಮೇಲೆ ಮಂಗಳ ಗ್ರಹದ ವಿಶೇಷ ಪ್ರಭಾವವಿರುತ್ತದೆ. ಮಂಗಳವನ ಶೌರ್ಯ, ಶಕ್ತಿ ಮತ್ತು ಧೈರ್ಯದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ದಿನ ಜನಿಸಿದವರು ಅತ್ಯಂತ ನಿರ್ಭೀತ, ಆತ್ಮವಿಶ್ವಾಸ ಮತ್ತು ಶ್ರಮಜೀವಿಗಳಾಗಿರ್ತಾರೆ. ಅವರ ಕೋಪ ಸ್ವಲ್ಪ ತೀವ್ರವಾಗಿರುತ್ತದೆ, ಆದರೆ ಅವರು ತಮ್ಮ ಶಕ್ತಿಯನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಿದರೆ ಜೀವನದಲ್ಲಿ ದೊಡ್ಡ ಯಶಸ್ಸನ್ನು ಸಾಧಿಸಬಹುದು. ಮಂಗಳವಾರ ಜನಿಸಿದವರು ಯಾವುದೇ ಕೆಲಸವನ್ನ ಮಾಡುವ ಮೊದಲು ಬಹಳಷ್ಟು ಯೋಚಿಸುವ ಅಭ್ಯಾಸವನ್ನ ಹೊಂದಿರ್ತಾರೆ. ಈ ಜನರು ಯಾರನ್ನು ಬೇಗನೆ ನಂಬೋದಿಲ್ಲ ಮತ್ತು ಯಾವಾಗಲೂ ಜಾಗರೂಕರಾಗಿರ್ತಾರೆ. ಮಂಗಳನ ಶುಭ ಪ್ರಭಾವವು ಅವರಿಗೆ 28 ಮತ್ತು 32ನೇ ವಯಸ್ಸಿನಲ್ಲಿ ಸಿಗುತ್ತದೆ. ಆಗ ಅವರು ತಮ್ಮ ಜೀವನದಲ್ಲಿ ಪ್ರಮುಖ ಸಾಧನೆಗಳನ್ನ ಮಾಡ್ತಾರೆ. ಮಂಗಳವಾರ ಜನಿಸಿದವರಿಗೆ ವಿಶೇಷ ಪರಿಹಾರಗಳು. 1. ನಿಮ್ಮ ಮಲಗುವ ಕೋಣೆಯಲ್ಲಿ ಕೆಂಪು ಬಟ್ಟೆಯಲ್ಲಿ ಸೋಂಪನ್ನ ಕಟ್ಟಿರಿಸಿ. ಇದು ಸಕಾರಾತ್ಮಕ ಶಕ್ತಿಯನ್ನ ಉಳಿಸಿಕೊಳ್ಳುತ್ತದೆ. 2. ಮಸೂರ ಬೇಳೆಯನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಬಡವರಿಗೆ ದಾನ ಮಾಡಿ. ಇದು ರಾಹು ಮತ್ತು ಮಂಗಳ ದೋಷವನ್ನ ಶಾಂತಗೊಳಿಸುತ್ತದೆ. 3. ಹನುಮಂತನ ಪಾದಗಳಿಗೆ ಸಿಂಧೂರವನ್ನ ಅರ್ಪಿಸಿ ಮತ್ತು ನಿಮ್ಮ ಹಣೆಗೆ ಹಚ್ಕೊಳ್ಳಿ. ಇದು ಜೀವನದ ಅಡೆತಡೆಗಳನ್ನ ನಿವಾರಿಸುತ್ತದೆ. 4. ಕೋತಿಗಳಿಗೆ ಬೆಲ್ಲ ಮತ್ತು ಕಡಲೆ ಕಾಳುಗಳನ್ನು ತಿನ್ನಿಸಿ. ಇದು ಅದೃಷ್ಟದ ಬಾಗಿಲು ತೆರೆಯುತ್ತದೆ. 5. ನಿಯಮಿತವಾಗಿ ಹನುಮಾನ್ ಚಾಲೀಸವನ್ನ ಪಠಿಸಿ. ಇದು ಎಲ್ಲ ಸಂಕಷ್ಟಗಳಿಂದ ಮುಕ್ತಿಯನ್ನ ನೀಡುತ್ತದೆ. 3. ಬುಧವಾರ ಜನಿಸಿದವರ ಸ್ವಭಾವ ಮತ್ತು ಭವಿಷ್ಯ. ಬುಧವಾರ ಜನಿಸಿದವರ ಮೇಲೆ ಬುಧ ಗ್ರಹದ ಪ್ರಭಾವವಿರುತ್ತದೆ. ಇದು ಬುದ್ಧಿ, ಸಂವಹನ ಮತ್ತು ವ್ಯಾಪಾರದ ಸಂಕೇತವಾಗಿದೆ. ಅಂತಹ ಜನರು ತುಂಬಾ ಬುದ್ಧಿವಂತರು, ತೀಕ್ಷ್ಣ ಬುದ್ಧಿಯವರು ಮತ್ತು ಸ್ನೇಹಪರರಾಗಿರ್ತಾರೆ. ಅವರ ಮನಸ್ಸು ವೇಗವಾಗಿ ಕೆಲಸ ಮಾಡುತ್ತದೆ ಮತ್ತು ಅವರು ಪ್ರತಿ ಪರಿಸ್ಥಿತಿಯ ಲಾಭವನ್ನು ಹೇಗೆ ಪಡೆಯಬೇಕೆಂದು ತಿಳಿದಿರ್ತಾರೆ. ಬುಧವಾರ ಜನಿಸಿದವರು 8ನೇ ಮತ್ತು 22ನೇ ವಯಸ್ಸಿನಲ್ಲಿ ಕೆಲವು ತೊಂದರೆಗಳನ್ನು ಎದುರಿಸಬೇಕಾಗಬಹುದು. ಆದರೆ 32ನೇ ವಯಸ್ಸಿನ ನಂತರ ಅವರ ಅದೃಷ್ಟ ಸಂಪೂರ್ಣವಾಗಿ ಹೊಳೆಯುತ್ತದೆ. ಬುಧವಾರ ಜನಿಸಿದವರಿಗೆ ವಿಶೇಷ ಪರಿಹಾರಗಳು. 1. ಮನೆಯಲ್ಲಿ ತುಳಸಿ ಗಿಡವನ್ನು ನೆಟ್ಟು ಪ್ರತಿದಿನ ಒಂದು ಎಲೆಯನ್ನ ಸೇವಿಸಿ. ಇದರಿಂದ ಬುಧ ಗ್ರಹ ಬಲಗೊಳ್ಳುತ್ತದೆ. 2. ಬುಧವಾರದಂದು ಹಸಿರು ಬಳೆಗಳನ್ನು ಮಂಗಳಮುಖಿಯರಿಗೆ ದಾನ ಮಾಡಿ. ಇದರಿಂದ ಸಂಪತ್ತು ಮತ್ತು ಅದೃಷ್ಟ ಪ್ರಾಪ್ತಿಯಾಗುತ್ತದೆ. 3. ಹಸಿರು ಮೇವು ಮತ್ತು ಹಸಿರು ತರಕಾರಿಗಳನ್ನು ಹಸುವಿಗೆ ತಿನ್ನಿಸಿ. ಇದರಿಂದ ಎಲ್ಲ ರೀತಿಯ ಅಡೆತಡೆಗಳು ದೂರವಾಗ್ತವೆ. 4. ಗುರುವಾರ ಜನಿಸಿದವರ ಸ್ವಭಾವ ಮತ್ತು ಭವಿಷ್ಯ. ಗುರುವಾರದ ಅಧಿಪತಿ ಬೃಹಸ್ಪತಿ ಗ್ರಹ. ಇದನ್ನು ಎಲ್ಲ ದೇವರುಗಳ ಗುರು ಎಂದು ಪರಿಗಣಿಸಲಾಗುತ್ತದೆ.
ಈ ಕಾರಣದಿಂದಾಗಿ ಗುರುವಾರ ಜನಿಸಿದವರು ತುಂಬಾ ಬುದ್ಧಿವಂತರು, ಚಿಂತನಾಶೀಲರು ಮತ್ತು ಅದೃಷ್ಟವಂತರು. ಅವರ ಆಲೋಚನೆಗಳು ಆಳವಾಗಿರುತ್ತವೆ ಮತ್ತು ಅವರು ಯಾವುದೇ ವಿಷಯವನ್ನು ಸಂಪೂರ್ಣ ತಿಳುವಳಿಕೆ ಮತ್ತು ಗಂಭೀರತೆಯಿಂದ ಯೋಚಿಸ್ತಾರೆ. ಈ ಜನರು ಯಾವುದೇ ವಿವಾದದಲ್ಲಿ ಸೌಮ್ಯವಾಗಿ ಮತ್ತು ಸಭ್ಯವಾಗಿ ಮಾತನಾಡ್ತಾರೆ. ಇದರಿಂದ ಅವರು ತಮ್ಮ ವಿರೋಧಿಗಳನ್ನು ಸಹ ಸ್ನೇಹಿತರನ್ನಾಗಿ ಮಾಡಿಕೊಳ್ತಾರೆ. ಅವರಲ್ಲಿ ನಮ್ರತೆ, ಕರುಣೆ ಮತ್ತು ಪರೋಪಕಾರದ ಭಾವನೆ ಪ್ರಬಲವಾಗಿರುತ್ತದೆ. ಆದಾಗ್ಯೂ ಗುರುವಾರ ಜನಿಸಿದ ಕೆಲವು ಜನರು ಬಾಲ್ಯದಲ್ಲಿ ದೈಹಿಕ ಕಷ್ಟಗಳನ್ನು ಸಹ ಅನುಭವಿಸಬೇಕಾಗಬಹುದು. ಅವರ ಜೀವನದಲ್ಲಿ 24, 32 ಮತ್ತು 5ನೇ ವಯಸ್ಸಿನಲ್ಲಿ ಅದೃಷ್ಟ ವಿಶೇಷವಾಗಿ ಬಲಗೊಳ್ಳುತ್ತದೆ ಮತ್ತು ಅವರಿಗೆ ಅಪಾರ ಯಶಸ್ಸು ಸಿಗುತ್ತದೆ. ಈ ವರ್ಷಗಳಲ್ಲಿ ಅವರಿಗೆ ಹಠಾತ್ ಧನಲಾಭ, ವೃತ್ತಿ ಜೀವನದಲ್ಲಿ ಪ್ರಗತಿ ಮತ್ತು ಕುಟುಂಬದಲ್ಲಿ ಸುಖ ಸಮೃದ್ಧಿಯ ಅನುಭವವಾಗುತ್ತದೆ. ಗುರುವಾರ ಜನಿಸಿದವರಿಗೆ ವಿಶೇಷ ಪರಿಹಾರಗಳು. ಗುರುವಾರ ಜನಿಸಿದವರು ದೇವಸ್ಥಾನದಲ್ಲಿ ಬಾಳೆ ಮರದ ಮುಂದೆ ತುಪ್ಪದ ದೀಪವನ್ನು ಹಚ್ಚಬೇಕು. ಇದರಿಂದ ಗುರುಗ್ರಹದ ಕೃಪೆ ಉಳಿಯುತ್ತದೆ. ಇದರ ಜೊತೆಗೆ ಹಿಟ್ಟಿನ ಉಂಡೆಗಳನ್ನು ಮಾಡಿ ಅದರಲ್ಲಿ ಕಡಲೆಬೇಳೆ, ಬೆಲ್ಲ ಮತ್ತು ಪುಡಿ ಮಾಡಿದ ಅರಿಶಿಣವನ್ನು ಬೆರೆಸಿ ಹಸುವಿಗೆ ತಿನ್ನಿಸಬೇಕು. ಇದರಿಂದ ಜೀವನದಲ್ಲಿ ಬರುವ ಅಡೆತಡೆಗಳು ದೂರವಾಗ್ತವೆ ಮತ್ತು ಸಮೃದ್ಧಿಯ ದ್ವಾರ ತೆರೆಯುತ್ತದೆ. ಗುರುವಾರ ಜನಿಸಿದವರು ಬಿಳಿ ಶ್ರೀಗಂಧದಲ್ಲಿ ಕೇಸರಿ ಬೆರೆಸಿ ತಿಲಕವನ್ನು ಹಚ್ಕೊಳ್ಬೇಕು. ಇದರಿಂದ ಅವರ ವ್ಯಕ್ತಿತ್ವದ ಕಾಂತಿ ಹೆಚ್ಚಾಗುತ್ತದೆ ಮತ್ತು ಸಮಾಜದಲ್ಲಿ ಗೌರವ ಹೆಚ್ಚುತ್ತದೆ. ಇದರ ಜೊತೆಗೆ ಯಾವುದೇ ದೇವಸ್ಥಾನ ಅಥವಾ ಧಾರ್ಮಿಕ ಸ್ಥಳದಲ್ಲಿ ಸೇವೆ ಮಾಡಬೇಕು. ಇದರಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ ಮತ್ತು ಜೀವನದಲ್ಲಿ ಯಶಸ್ಸಿನ ಹೊಸ ಅವಕಾಶಗಳು ಸಿಗ್ತವೆ. ಈ ಸಣ್ಣ ಪರಿಹಾರಗಳು ಗುರುವಾರ ಜನಿಸಿದವರ ಅದೃಷ್ಟವನ್ನ 4 ಪಟ್ಟು ಹೆಚ್ಚಿಸಬಹುದು. 5. ಶುಕ್ರವಾರ ಜನಿಸಿದವರ ಸ್ವಭಾವ ಮತ್ತು ಭವಿಷ್ಯ. ಶುಕ್ರವಾರ ಜನಿಸಿದವರು ಅತ್ಯಂತ ಆಕರ್ಷಕ, ಕಲಾತ್ಮಕ ಮತ್ತು ಸೌಂದರ್ಯ ಪ್ರಿಯರಾಗಿರ್ತಾರೆ. ಅವರ ಸಂಬಂಧ ಶುಕ್ರ ಗ್ರಹದೊಂದಿಗೆ ಇರುತ್ತದೆ. ಇದನ್ನ ಭೌತಿಕ ಸುಖ, ವೈಭವ ಮತ್ತು ಐಶ್ವರ್ಯದ ಕಾರಕ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ದಿನ ಜನಿಸಿದವರು ಸಂಗೀತ, ನೃತ್ಯ, ಚಿತ್ರಕಲೆ, ಫ್ಯಾಷನ್, ಚಲನಚಿತ್ರ, ಮಾಧ್ಯಮ ಮತ್ತು ಸೌಂದರ್ಯಕ್ಕೆ ಸಂಬಂಧಿಸಿದ ವೃತ್ತಿಗಳಲ್ಲಿ ಯಶಸ್ವಿಯಾಗಬಹುದು. ಅವರ ಜೀವನ ಶೈಲಿಯು ಭವ್ಯವಾಗಿರುತ್ತದೆ ಮತ್ತು ಅವರು ಎಲ್ಲವನ್ನ ಸುಂದರವಾಗಿ ಮತ್ತು ಆಕರ್ಷಕವಾಗಿ ಇಡಲು ನಂಬ್ತಾರೆ. ಅವರ ಅದೃಷ್ಟ 25, 33 ಮತ್ತು 48ನೇ ವಯಸ್ಸಿನಲ್ಲಿ ಉದಯಿಸುತ್ತದೆ. ಆಗ ಅವರಿಗೆ ವೃತ್ತಿ ಮತ್ತು ಹಣಕಾಸಿನ ಕ್ಷೇತ್ರದಲ್ಲಿ ವಿಶೇಷ ಯಶಸ್ಸು ಸಿಗುತ್ತದೆ. ಶುಕ್ರವಾರ ಜನಿಸಿದವರಿಗೆ ವಿಶೇಷ ಪರಿಹಾರಗಳು. ನಿಮ್ಮ ಜನ್ಮದಿನ ಶುಕ್ರವಾರ ಆಗಿದ್ರೆ ಇರುವೆಗಳಿಗೆ ಸಕ್ಕರೆ ತಿನ್ನಿಸಿ. ಇದರಿಂದ ನಿಮ್ಮ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳು ದೂರವಾಗ್ತವೆ ಮತ್ತು ಲಕ್ಷ್ಮೀ ದೇವಿಯ ಕೃಪೆ ಪ್ರಾಪ್ತಿಯಾಗುತ್ತದೆ. ಇದರ ಜೊತೆಗೆ ಶುಕ್ರವಾರದಂದು ಬಿಳಿ ಹಸುವಿಗೆ ಹಿಟ್ಟು ತಿನ್ನಿಸಿ. ಇದರಿಂದ ಶುಕ್ರ ಗ್ರಹ ಬಲಗೊಳ್ಳುತ್ತದೆ ಮತ್ತು ಕೌಟುಂಬಿಕ ಜೀವನದಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಶುಕ್ರವಾರ ನೀರಿಗೆ ಹಸುವಿನ ಹಾಲು ಬೆರೆಸಿ ಸ್ನಾನ ಮಾಡೋದ್ರಿಂದ ದೇಹದ ಶಕ್ತಿ ಸಕಾರಾತ್ಮಕವಾಗಿ ಉಳಿಯುತ್ತದೆ.
ಮತ್ತು ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ಶುಕ್ರವಾರ ಜನಿಸಿದ ಮಹಿಳೆಯರು ವಿಶೇಷವಾಗಿ ಶ್ರೀ ಸೂಕ್ತ ಮತ್ತು ಕನಕಧಾರ ಸ್ತೋತ್ರವನ್ನು ಪ್ರತಿದಿನ ಪಠಿಸಬೇಕು. ಇದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ಯಾವಾಗಲೂ ಅವರೊಂದಿಗೆ ಇರುತ್ತದೆ ಮತ್ತು ಅವರ ಮನೆಯಲ್ಲಿ ಎಂದಿಗೂ ಸಂಪತ್ತು ಮತ್ತು ಸಮೃದ್ಧಿಯ ಕೊರತೆ ಇರೋದೇ ಇಲ್ಲ. 6. ಶನಿವಾರ ಜನಿಸಿದವರ ಸ್ವಭಾವ ಮತ್ತು ಭವಿಷ್ಯ. ಶನಿವಾರದ ಹೆಸರು ಕೇಳಿದ ತಕ್ಷಣ ಅನೇಕ ಜನರು ಭಯಪಡ್ತಾರೆ. ಏಕೆಂದರೆ ಇದನ್ನು ಶನಿ ಗ್ರಹದ ದಿನವೆಂದು ಪರಿಗಣಿಸಲಾಗುತ್ತದೆ. ಶನಿಯನ್ನ ನ್ಯಾಯಾಧೀಶ ಗ್ರಹ ಎಂದು ಕರೆಯಲಾಗುತ್ತದೆ. ಇದು ವ್ಯಕ್ತಿಗೆ ಅವನ ಕರ್ಮಗಳ ಆಧಾರದ ಮೇಲೆ ಫಲವನ್ನ ನೀಡುತ್ತದೆ. ಈ ದಿನ ಜನಿಸಿದವರು ಅತ್ಯಂತ ಸಂಕೋಚಿ, ಶಿಸ್ತುಬದ್ಧ ಮತ್ತು ಕಷ್ಟಪಟ್ಟು ದುಡಿಯುವವರಾಗಿರ್ತಾರೆ. ಇವರು ಜೀವನದಲ್ಲಿ ಯಾವುದೇ ಕೆಲಸವನ್ನ ಬಹಳ ಆಲೋಚಿಸಿ ಮಾಡ್ತಾರೆ ಮತ್ತು ಎಂದಿಗೂ ಆತುರದಲ್ಲಿ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಿಲ್ಲ. ಆದಾಗ್ಯೂ ಶನಿವಾರ ಜನಿಸಿದ ಜನರು 20, 25 ಮತ್ತು 45ನೇ ವಯಸ್ಸಿನಲ್ಲಿ ಬಹಳಷ್ಟು ಹೋರಾಟಗಳನ್ನ ಎದುರಿಸ್ತಾರೆ. ಈ ವರ್ಷಗಳಲ್ಲಿ ಅವರು ತಾಳ್ಮೆ ಮತ್ತು ಸಂಯಮವನ್ನ ಕಾಪಾಡಿಕೊಳ್ಳೋದು ಬಹಳ ಮುಖ್ಯ. ಆದರೆ ಅವರು ಸರಿಯಾದ ದಿಕ್ಕಿನಲ್ಲಿ ಶ್ರಮಿಸಿದ್ರೆ ಈ ವಯಸ್ಸಿನ ನಂತರ ಅವರಿಗೆ ಅಪಾರ ಯಶಸ್ಸು ಸಿಗುತ್ತದೆ ಮತ್ತು ಜೀವನದಲ್ಲಿ ಸ್ಥಿರತೆ ಬರುತ್ತದೆ. ಶನಿವಾರ ಜನಿಸಿದವರಿಗೆ ವಿಶೇಷ ಪರಿಹಾರಗಳು. ಶನಿವಾರ ಜನಿಸಿದ ಜನರು ಅರಳಿ ಮರದ ಬುಡದಲ್ಲಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಬೇಕು. ಇದರಿಂದ ಶನಿಗ್ರಹದ ಕೃಪೆ ಉಳಿಯುತ್ತದೆ ಮತ್ತು ಜೀವನದಲ್ಲಿ ಅಡೆತಡೆಗಳು ಬರೋದೇ ಇಲ್ಲ. ಇದರ ಜೊತೆಗೆ ಉದ್ದಿನ ಬೇಳೆಯ ಕಚೋರಿಯನ್ನ ಬಡವರಿಗೆ ದಾನ ಮಾಡಬೇಕು. ಇದರಿಂದ ನಕಾರಾತ್ಮಕ ಶಕ್ತಿಗಳು ದೂರವಾಗ್ತವೆ. ಶನಿವಾರದಂದು ಕಪ್ಪು ಎಳ್ಳು, ಕಬ್ಬಿಣ ಮತ್ತು ಸಾಸಿವೆ ಎಣ್ಣೆಯನ್ನ ದಾನ ಮಾಡೋದ್ರಿಂದಲೂ ಜೀವನದಲ್ಲಿ ಯಶಸ್ಸು ಮತ್ತು ಸಮೃದ್ಧಿ ಉಳಿಯುತ್ತದೆ. ಶನಿವಾರ ಜನಿಸಿದ ವ್ಯಕ್ತಿ ಶನಿವಾರ ಸಂಜೆ ಪಂಚಮುಖಿ ಹನುಮಾನ್ ಚಿತ್ರವನ್ನ ಇಟ್ಟು ಸುಂದರಕಾಂಡ ಪಠಿಸಿದ್ರೆ ಅವರ ಎಲ್ಲ ತೊಂದರೆಗಳು ದೂರವಾಗಬಹುದು. ಈ ಪರಿಹಾರವು ಅವರ ಜೀವನದ ಅತ್ಯಂತ ಕಷ್ಟಕರ ಸಮಯವನ್ನ ಸಹ ಸುಲಭವಾಗಿ ದಾಟಲು ಸಹಾಯ ಮಾಡುತ್ತದೆ. 7. ಭಾನುವಾರ ಜನಿಸಿದ ಜನರ ಸ್ವಭಾವ ಮತ್ತು ಭವಿಷ್ಯ. ಭಾನುವಾರ ಸೂರ್ಯ ದೇವರಿಗೆ ಸಮರ್ಪಿತವಾಗಿದೆ ಮತ್ತು ಸೂರ್ಯನನ್ನ ನವಗ್ರಹಗಳ ರಾಜ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಭಾನುವಾರ ಜನಿಸಿದವರ ಮೇಲೆ ಸೂರ್ಯನ ವಿಶೇಷ ಪ್ರಭಾವವಿರುತ್ತದೆ. ಈ ಜನರು ತೇಜಸ್ವಿ, ಆತ್ಮವಿಶ್ವಾಸ ಮತ್ತು ಪ್ರಭಾವಶಾಲಿ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಅವರ ಸ್ವಭಾವವು ನಾಯಕತ್ವದಾಗಿರುತ್ತದೆ. ಅಂದರೆ ಅವರು ಯಾರ ಅಧೀನದಲ್ಲಿ ಕೆಲಸ ಮಾಡುವ ಬದಲು ಸ್ವತಃ ಮುಂದೆ ಬಂದು ನಾಯಕತ್ವ ವಹಿಸಲು ಇಷ್ಟಪಡ್ತಾರೆ. ಅವರ ಸ್ವಭಾವದ ದೊಡ್ಡ ವೈಶಿಷ್ಟ್ಯವೆಂದರೆ ಅವರು ಕ್ಷಣದಲ್ಲಿ ಸಂತೋಷ ಪಡ್ತಾರೆ ಮತ್ತು ಕ್ಷಣದಲ್ಲೇ ಕೋಪಗೊಳ್ಳಬಹುದು. ಅವರ ಭಾವನೆಗಳು ಬಹಳ ವೇಗವಾಗಿ ಬದಲಾಗುತ್ತವೆ. ಇದರಿಂದ ಕೆಲವೊಮ್ಮೆ ಅವರಿಗೆ ಇತರರೊಂದಿಗೆ ಹೊಂದಿಕೊಳ್ಳಲು ಕಷ್ಟವಾಗಬಹುದು. ಜೊತೆಗೆ ಅವರಲ್ಲಿ ಅವಮಾನಿಸುವ ಪ್ರವೃತ್ತಿಯು ಕಂಡುಬರುತ್ತದೆ. ಇದರಿಂದ ಸಂಬಂಧಗಳಲ್ಲಿ ಅನಗತ್ಯ ಒತ್ತಡ ಉಂಟಾಗಬಹುದು. ಆದರೆ ಅವರ ದೊಡ್ಡ ಶಕ್ತಿ ಅವರ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ. ಈ ಜನರು ಯಾವುದೇ ಗುರಿಯನ್ನ ನಿಗದಿಪಡಿಸಿದಾಗ ಅದನ್ನು ಪೂರೈಸಲು ಸಂಪೂರ್ಣ ಶ್ರಮ ಮತ್ತು ಸಮರ್ಪಣೆಯಿಂದ ತೊಡಗಿಸಿಕೊಳ್ತಾರೆ. ಭಾನುವಾರ ಜನಿಸಿದವರ ಅದೃಷ್ಟವು 22 ಮತ್ತು 24ನೇ ವಯಸ್ಸಿನಲ್ಲಿ ಉದಯಿಸುತ್ತದೆ. ಅಂದರೆ ಈ ವಯಸ್ಸಿಗೆ ಬರುವ ಹೊತ್ತಿಗೆ ಅವರಿಗೆ ತಮ್ಮ ವೃತ್ತಿ ಜೀವನ ಮತ್ತು ವೈಯಕ್ತಿಕ ಜೀವನದಲ್ಲಿ ಯಶಸ್ಸಿನ ಅನೇಕ ಅವಕಾಶಗಳು ಸಿಗ್ತವೆ. ಅವರು ಸರಿಯಾದ ದಿಕ್ಕಿನಲ್ಲಿ ಶ್ರಮಿಸಿದ್ರೆ ಮತ್ತು ಕೆಲವು ವಿಶೇಷ ಜ್ಯೋತಿಷ್ಯ ಪರಿಹಾರಗಳನ್ನು ಅಳವಡಿಸಿಕೊಂಡ್ರೆ ಅವರು ತಮ್ಮ ಜೀವನವನ್ನು ಇನ್ನಷ್ಟು ಯಶಸ್ವಿ ಮತ್ತು ಸಂತೋಷಮಯವಾಗಿಸಬಹುದು. ಭಾನುವಾರ ಜನಿಸಿದವರಿಗೆ ವಿಶೇಷ ಪರಿಹಾರಗಳು. ಭಾನುವಾರ ಜನಿಸಿದವರು ಸೂರ್ಯನ ಕೃಪೆಯನ್ನ ಪಡೆಯಲು ಕೆಲವು ವಿಶೇಷ ಪರಿಹಾರಗಳನ್ನು ಮಾಡಬೇಕು. ಇದರಿಂದ ಅವರ ಅದೃಷ್ಟ ಪ್ರಬಲವಾಗುತ್ತದೆ ಮತ್ತು ಜೀವನದಲ್ಲಿ ಬರುವ ತೊಂದರೆಗಳು ದೂರ ಮಾಡಬಹುದು. ಒಂದು, ಹಸು ಮತ್ತು ಅದರ ಕರುವನ್ನ ದಾನ ಮಾಡಬಹುದು. ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಈ ಪರಿಹಾರವನ್ನ ಮಾಡೋದ್ರಿಂದ ಸೂರ್ಯದೇವರ ಕೃಪೆ ದೊರೆಯುತ್ತದೆ ಮತ್ತು ಜೀವನದಲ್ಲಿ ಸುಖ ಸಮೃದ್ಧಿ ಬರುತ್ತದೆ. ಇದರ ಜೊತೆಗೆ ಬೆಲ್ಲ, ತಾಮ್ರ, ಚಿನ್ನ ಮತ್ತು ಗೋಧಿಯನ್ನ ಭಾನುವಾರ ದಾನ ಮಾಡೋದು ಸಹ ಪ್ರಯೋಜನಕಾರಿಯಾಗಿದೆ. ಇದರಿಂದ ಆರ್ಥಿಕ ತೊಂದರೆಗಳು ದೂರವಾಗ್ತವೆ ಮತ್ತು ವೃತ್ತಿ ಜೀವನದಲ್ಲಿ ಯಶಸ್ಸಿನ ಹೊಸ ದ್ವಾರಗಳು ತೆರೆಯುತ್ತವೆ. ಭಾನುವಾರ ರಾತ್ರಿ ಮಲಗುವ ಮೊದಲು ತಾಮ್ರದ ಪಾತ್ರೆಯಲ್ಲಿ ನೀರು ತುಂಬಿ ತಲೆಯ ಬಳಿ ಇಟ್ಕೊಂಡು ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಆ ನೀರನ್ನ ಕುಡಿಯಿರಿ. ಈ ಪರಿಹಾರವು ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ ಮತ್ತು ಮಾನಸಿಕ ಶಾಂತಿಯನ್ನು ಸಹ ನೀಡುತ್ತದೆ. ಬೆಳಗ್ಗೆ ಸ್ನಾನ ಮಾಡಿದ ನಂತರ ಸೂರ್ಯನಿಗೆ ಆರ್ಘ್ಯ ನೀಡೋದು ಸಹ ಬಹಳ ಮುಖ್ಯವಾದ ಪರಿಹಾರವಾಗಿದೆ. ಇದಕ್ಕಾಗಿ ತಾಮ್ರದ ಲೋಟದಲ್ಲಿ ನೀರು ತುಂಬಿ ಅದಕ್ಕೆ ಕೆಂಪು ಹೂಗಳನ್ನು ಹಾಕಿ ಮತ್ತು ಪೂರ್ವ ದಿಕ್ಕಿಗೆ ನಿಂತು 3 ಬಾರಿ ಸೂರ್ಯ ದೇವನಿಗೆ ಆರ್ಘ್ಯ ನೀಡಿ. ಈ ಸಮಯದಲ್ಲಿ ಓಂ ಬ್ರಹ್ಮ ಸ್ವರೂಪಾಯ ಸೂರ್ಯ ನಾರಾಯಣಾಯ ನಮಃ ಮಂತ್ರವನ್ನ ಕನಿಷ್ಠ 3 ಬಾರಿ ಜಪಿಸಬೇಕು. ಇದರಿಂದ ಸೂರ್ಯ ದೇವರ ಕೃಪೆ ದೊರೆಯುತ್ತದೆ ಮತ್ತು ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯ ಸಂಚಾರವಾಗುತ್ತದೆ. ಇದರ ಜೊತೆಗೆ ಗಾಯತ್ರಿ ಮಂತ್ರವನ್ನ 24 ಬಾರಿ ಪ್ರಸನ್ನ ಮುದ್ರೆಯಲ್ಲಿ ಉಚ್ಚರಿಸಬಹುದು. ಇದು ಸಹ ಅತ್ಯಂತ ಪ್ರಯೋಜನಕಾರಿಯಾಗಿದೆ. ಈ ಪರಿಹಾರವನ್ನ ಮಾಡೋದ್ರಿಂದ ಜೀವನದಲ್ಲಿ ಸಂತೋಷ ಬರುತ್ತದೆ, ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ ಮತ್ತು ನಕಾರಾತ್ಮಕ ಶಕ್ತಿ ನಾಶವಾಗುತ್ತದೆ. ಈ ಎಲ್ಲ ಪರಿಹಾರಗಳು ನಿಯಮಿತವಾಗಿ ಮಾಡಿದರೆ ಭಾನುವಾರ ಜನಿಸಿದವರ ಅದೃಷ್ಟವು ವೇಗವಾಗಿ ಪ್ರಬಲವಾಗುತ್ತದೆ ಮತ್ತು ಅವರ ಯಶಸ್ಸಿನ ದ್ವಾರಗಳು ತೆರೆಯುತ್ತವೆ. ಈಗ ಇನ್ನೊಂದು ಪ್ರಮುಖ ವಿಷಯದ ಬಗ್ಗೆ ಚರ್ಚಿಸೋಣ. ಹಣ ಸಂಗ್ರಹಣೆ ಮತ್ತು ಹಣವನ್ನು ಸರಿಯಾದ ದಿಕ್ಕಿನಲ್ಲಿ ಇಡುವ ಮಹತ್ವ. ಸಾಮಾನ್ಯವಾಗಿ ಜನರು ಹಣವನ್ನು ಗಳಿಸ್ತಾರೆ ಎಂದು ನೋಡಲಾಗಿದೆ. ಆದರೆ ಅದನ್ನು ಸರಿಯಾದ ದಿಕ್ಕಿನಲ್ಲಿ ಇಡದಿದ್ರೆ ಅದು ಬೇಗನೆ ಖರ್ಚಾಗುತ್ತದೆ ಅಥವಾ ಯಾವುದೋ ಒಂದು ಕಾರಣದಿಂದ ನಷ್ಟ ಸಂಭವಿಸುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಆಗ್ನೇಯ ದಿಕ್ಕಿನಲ್ಲಿ ಹಣವನ್ನು ಇಡೋದ್ರಿಂದ ಹಣದ ನಷ್ಟವಾಗುತ್ತದೆ ಮತ್ತು ಖರ್ಚುಗಳು ಹೆಚ್ಚಾಗುತ್ತವೆ. ದಕ್ಷಿಣ ದಿಕ್ಕಿನಲ್ಲಿ ಹಣವನ್ನು ಇಡೋದ್ರಿಂದ ಯಾವುದೇ ವಿಶೇಷ ಲಾಭವಿಲ್ಲ, ಆದರೆ ಹಣ ಹೆಚ್ಚಾಗೋದಿಲ್ಲ. ಪಶ್ಚಿಮ ದಿಕ್ಕಿನಲ್ಲಿ ಹಣವನ್ನು ಇಡೋದ್ರಿಂದ ಆರ್ಥಿಕ ಸ್ಥಿತಿ ದುರ್ಬಲವಾಗಬಹುದು, ಏಕೆಂದರೆ ಇದು ಆದಾಯದ ಮೂಲಗಳ ಮೇಲೆ ಪರಿಣಾಮ ಬೀರುತ್ತದೆ. ನೀವು ಹಣವನ್ನು ಉಳಿಸಲು ಮತ್ತು ಹೆಚ್ಚಿಸಲು ಬಯಸಿದರೆ ಅದನ್ನು ಉತ್ತರ ದಿಕ್ಕಿನಲ್ಲಿ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಇಡೋದು ಉತ್ತಮವೆಂದು ಪರಿಗಣಿಸಲಾಗಿದೆ. ಈ ದಿಕ್ಕಿನ ಅಧಿಪತಿ ಕುಬೇರ ದೇವರು. ಇವರು ಸಂಪತ್ತು ಮತ್ತು ಸಮೃದ್ಧಿಯ ದೇವರು ಎಂದು ಪರಿಗಣಿಸಲ್ಪಟ್ಟಿದ್ದಾರೆ. ಒಂದು ವೇಳೆ ತಿಜೋರಿ ಅಥವಾ ಕಪಾಟು ಉತ್ತರ ದಿಕ್ಕಿಗೆ ತೆರೆದರೆ ಅದರಲ್ಲಿ ಇಟ್ಟ ಹಣ ಹೆಚ್ಚುತ್ತಾ ಹೋಗುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ವಿಡಿಯೋವನ್ನು ಲೈಕ್ ಮಾಡಿ. ನಿಮ್ಮ ಜನ್ಮ ದಿನಾಂಕ ಯಾವುದು ಮತ್ತು ನೀವು ಯಾವ ಪರಿಹಾರಗಳನ್ನು ಅಳವಡಿಸಿಕೊಳ್ಳಲಿದ್ದೀರಿ ಎಂಬುದನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.